ಹಾಯ್, ಎಂಬತ್ತು ಇಪ್ಪತ್ತರ ನಿಯಮ ಅಥವಾ ಪ್ಯಾರೆಟೋ ಪ್ರಿನ್ಸಿಪಲ್ ಹೇಳೋದೇನು ಅಂತಂದ್ರೆ, ನಿಮ್ಮ ಎಂಬತ್ತು ಪರ್ಸೆಂಟ್ ಫಲಿತಾಂಶಗಳು ಬರೋದು ಕೇವಲ ಇಪ್ಪತ್ತು ಪರ್ಸೆಂಟ್ ಕ್ರಿಯೆಗಳಿಂದಲೇ. ಆದ್ರೆ ಸಮಸ್ಯೆ ಏನ್ ಗೊತ್ತಾ? ತುಂಬಾ ಜನರು ಬರೀ ಬ್ಯುಸಿಯಾಗಿರೋ ಕೆಲಸಗಳಲ್ಲಿ ತೊಡ್ಕೊಂಡಿರ್ತಾರೆ, ಆದ್ರೆ ಪರಿಣಾಮಕಾರಿಯಾದ ಕೆಲಸದ ಕಡೆ ಗಮನನೇ ಕೊಡೋದಿಲ್ಲ. ಉದಾಹರಣೆಗೆ ಮೇಲ್ನ ಚೆಕ್ ಮಾಡೋದು, ಮೀಟಿಂಗ್ಗಳಲ್ಲಿ ಕಾಲ ಕಳೆಯೋದು, ಸೋಷಿಯಲ್ ಮೀಡಿಯಾನ ಸ್ಕ್ರಾಲ್ ಮಾಡೋದು ಇತ್ಯಾದಿ. ಆದ್ರೆ ನಿಜವಾದ ಯಶಸ್ಸು ತರೋದು ಚಿಕ್ಕ ಹಾಗೂ ಪರಿಣಾಮಕಾರಿಯಾದ ಕೆಲಸಗಳಿಂದಲೇ. ಆದ್ರಿಂದ ನಿಮ್ಗೆ ದೊಡ್ಡ ಫಲಿತಾಂಶ ತರೋ ಇಪ್ಪತ್ತು ಪರ್ಸೆಂಟ್ ಟಾಸ್ಕ್ಗಳನ್ನ ಗುರುತಿಸಿ, ಅವುಗಳಲ್ಲಿ ಎರಡು ಪಟ್ಟು ಹೆಚ್ಚು ಶ್ರಮ ಹಾಕಿ ಮತ್ತು ಬೇರೆ ಕಡಿಮೆ ಫಲಿತಾಂಶ ತರೋ ಕೆಲಸಗಳನ್ನ ಆದಷ್ಟು ಕಡಿಮೆ ಮಾಡಿ. ಯಾಕಂದ್ರೆ ಬೇಕಾಗಿರೋದು ಹೆಚ್ಚು ಕೆಲಸ ಮಾಡೋದಲ್ಲ, ಚಾಣಾಕ್ಷ ಅಥವಾ ಸ್ಮಾರ್ಟ್ ಕೆಲಸ ಮಾಡೋದು. ಸೊ ಇವತ್ತು ನಿಮಗೆ ನೀವೇ ಕೇಳ್ಕೊಳ್ಳಿ, ನನಗೆ ಹೆಚ್ಚು ಫಲಿತಾಂಶ ತರೋ ಟಾಪ್ ತ್ರೀ ಕೆಲಸಗಳು ಯಾವುವು ಅಂತ. ಮತ್ತೆ ಈ ಆಡಿಯೋನ ಉಳಿಸ್ಕೊಳ್ಳಿ ಮತ್ತು ಇನ್ನಷ್ಟು ಯಶಸ್ಸು ತಂತ್ರಗಳಿಗಾಗಿ ನನ್ನನ್ನು ಫಾಲೋ ಮಾಡಿ.